ಇದು ಅಲ್ಲದೆ ನಾಗೇಶವರು ಮತ್ತೆ ಏನು ಕೇಳಿದಾರು?
ಏನಂದಿರುವಾಗ?
ಅಲ್ಲ, ಗಣಪತಿ ಸ್ತೋತ್ರ ಮಾಡಿನಿರಿ ಅಣ್ಣ ಮೊದಲ ಎದ್ದಾಗ ಅಲ್ಲಿ ವಿಷಯ ಒಂದು ಸೂಕ್ಷ್ಮದಿಂದ ಕೇಳಾಳ ಹಿಂಗ, ಆ ವಿಷಯ ಮಾತ್ರ ಬಹಳ ಸೂಕ್ಷ್ಮ ಕೇಳಾಳ ಹಿಂಗ. ಗಣಪತಿ ಸ್ಮರಣ ಮಾಡಿರಿ ನೀವು, ಒಂದು ವಿಷಯ ಹೇಳಿರಂತ ಯಾರ ಮಗ ಅನ್ನುವ ಸುದ್ದಿ ಬೇಕಾಗ್ಯದ ಇವ್ರೀಗ. ಯಾರ ಮಗ ಅಂತ ಕೇಳ್ತಿ ತಂಗಿ, ಪೂರ ತಿಳಿಸಿ ಹೇಳುವೆ ನಿಂಗಿ.
ಯಾ ಗಣಪತಿ ಹೇಳ್ಬೇಕಂತ ಮಾಡ್ರಿ ನೀವು? 21 ಗಣಪತಿ ಅದಾರ.
ಅಲ್ಲ, ಪಾರ್ವತಿ ತಯಾರ ಮಾಡಿದ ಗಣಪತಿ ಹ್ಯಾಂಗ? ಅಲ್ಲ, ಪಾರ್ವತಿ ತಯಾರ ಮಾಡ್ಯಾಳಂತ ಹೇಳ್ತೀರಿ ಸಭದಾಗ. ಪರಮಾತ್ಮನ ಮಗ ಗಣಪತಿ ಅಂತ ಜಗ ಸಾರತಾದ. ಪಾರ್ವತಿ ಮಾಡಿದ ವಿಸ್ತಾರ ಬ್ಯಾರೆ ಐತಿ ಇದರಾಗ. ಯಾರ ಮಗ ಅಂದಾಗ ತಂಗಿ ಲೋಕ ಎಲ್ಲ ಸಾರತಾದ.
ಹೆಂಗತ್ತ
ಹೆಂಗಂದ್ರ ಪಾರ್ವತಿ ಮಗ ಏನ ಇಲ್ಲಿ ಸಂಶಯ ಏನದ ಈ ವಿದ್ಯಾಶ್ರೀ ಅಂದ್ರ, ಅವ ಗಣಪತಿ ಯಾರ ಮಗ ಅಟ್ಟು ನನಗೆ ಬೇಕಾಗ್ಯದಂತಾಳ.
ಹೇಳಲ್ಲ? ಏನದತ್ರಿ? ಹೌದಪ್ಪ,
ಗಣಪತಿಗೆ 21 ನಾಮಗಳು ಬಂದಾವ.
ಬಂದವ.
ಇಲ್ಲಿ ನೀ ಗಣಪತಿ ಯಾರ ಮಗ ಅಂತ ಕೇಳಬೇಕಾದ್ರೆ ಒಂದು ಕಾರಣದಲ್ಲ, ಅಂದ್ರೆ ನಾನು ಒಂದು ತಯಾರು ಮಾಡಿನಂತ ಒಂದು ಅಹಂಭಾವದ
ಹೆಂಗತ್ತ? ಹೌದು, ಸ್ವತಃ ಮಾಡ್ಯಾಳ್ರಿ.
ಮಾಡ್ಯಾಳ.
ಅಪ್ಪ ಇದ್ದಿಲ್ಲ ಏನೋ ಅವಾಗ?
ಯಾರು?
ಅಪ್ಪ ಹುಟ್ಟಿದ.
ಪರಮಾತ್ಮ ಇರ್ಲಾರ್ದೆ ಪಾರ್ವತಿ ಮಾಡ್ಯಾಳ ಅಂತ ಹೇಳಿ ಹೇಳ್ತದ ಒಂದು ಆಧಾರ.
ಹೆಂಗತ್ರಿ?
ತನ್ನ ಮೈ ಬೆವರಿನಿಂದ ಮಣ್ಣನ್ನು ಸಂಗ್ರಹಿಸಿ
ಹೌದ,
ಯಾವ ಗಣಪತಿ ಮೂರ್ತಿಯನ್ನು ಮಾಡ್ಯಾಳ.
ಮಾಡ್ಯಾಳ.
ಮಾಡಿ ಅವನಿಗೊಂದು ಕಾರ್ಯ ನೇಮಿಸ್ಯಾಳ,
ಹೌದು, ಯಾವ್ದು ಕಾರ್ಯ ರೀ?
ಬಾಗಲಕಾಯಿಲೆ ಕೂಡ್ಸ್ಯಾಳ.
ನಾ ಜಳಕ ಕುಂದ್ರಿ, ನೀ ಬಾಗಲ್ ಬಲ್ಲಿ ಕುಂದ್ರ ಅಂತೇಳಿ.
ಯಾರಿಗೆ? ಗಣಪತಿ.
ಹೌದು ಹೌದು
ಅದಕ್ಕೆ ಆ ಕಾರ್ಯ ಮಾಡಿ ಆ ಕಾರ್ಯಕ್ಕೆ ನೇಮಿಸಿ ಗಣಪತಿ ಮೂರ್ತಿ ಮಾಡಿ ತಯಾರು ಮಾಡಿ ಇಟ್ಟಾಳ್ರಿ.
ಹೌದು.
ಅದಕ್ಕೆ ಯಾರ ಮಗ ಅಂತ ನನಗೆ ಕೇಳಕತ್ತಾಳೆ. ತಂದೆ ಮಗ ಅದಾನ, ಯಾರ ಮಗ ಅಂತೇಳಿ ಕೇಳಕತ್ತಾಳ.
ಅಂದ್ರೆ ಪಾರ್ವತಿ ಮಾಡಿ ಖರೆ ಅಂತೀರಿ ನೀವು?
ಪಾರ್ವತಿ ಮಾಡ್ಯಾಳಂತೆ.
ಅರೆ ನಾ ಸಂಶಯ ಬರ್ತಲ್ಲ.
ಏನು ಸಂಚ ಬತ್ತಪ್ಪ?
ಅಲ್ಲ, ಮಣ ತಿಕ್ಕಿಸಿದ ಪಾರ್ವತಿ ಒಂದು ಕೆಸರಿನ ಗೊಂಬಿದ್ ಮಾಡಿ ಅಂತ ಹೇಳತ್ತೀರಿ ನೀವು.
ಹಾ, ಹೌದಲ್ಲ.
ಹೇಳಿಲ್ಲ? ನಮ್ಮ ತಿಕ್ಕದ್ ನೋಡಿದ್ರೆ ಒಂದು ಗೋಲಿ ಆಟ ಬರಂಗಿಲ್ಲ.
ಮೈಯೆಲ್ಲ ತಿಕ್ಕಿದ್ರ ಒಂದ್ ಇಟ್ಟಿಟ್ಟು ಬಂದಿತ್ತು.
ಹೌದಲ್ರಿ?
ಹಾ,
ಮತ್ತೊಂದು ಕೂಸು ಮಣ್ಣಟ್ಟು ಪಾರ್ವತಿಗೆ ಮಣ್ಣು ಬರ್ಬೇಕಾದ್ರೆ ಏನು ಹುಟ್ಟಿರ್ದಕ್ಕಿನ ಮೈನಿ ತಕೊಂಡಿಲ್ಲೋ,
ಹುಟ್ಟದ ಬಳಕ ಪಾರ್ವತಿ ಒಟ್ಟು ಜಳಕನೇ ಮಾಡಿಲ್ಲ ಏನು?
ಏನು ಮಣ್ಣಾಗ ಉದ್ಯ ಓಡಾಡ್ತಿಲ್ಲೋ,
ಏನು ಮಣ್ಣಾಗ ಹೆಂಗ ಉಳ್ಳಾಡ್ತಿಳ ಕೇಳ್ತ್ರಿ?
ಏನು ಆಕೆ ಸಾಬಾನ್ ಸಿಕ್ಕಿಲ್ಲೋ?
ಸಾಬಾನ, ಶಾಂಪೂ ಸಾಬಾನ ಆಗಿನ ಕಾಲಕ್ಕೆ ಬಹಳ ದುರ್ಲಭಪ್ಪ.
ಹೌದು, ಸಂಶಯ ಬರ್ತದೆ ಸ್ವಲ್ಪ.
ಹಾ, ಅದಕ್ಕಾಗಿ ಮಾಡೀನಿ ಮಾಡೀನಿ ಅನ್ನುವಂತ ನಿನಗೆ ಭ್ರಮೆ ಆಗ್ಯದ ಮತ್ತು ಅಹಂಕಾರ ಬಂದದ.
ಹೌದು ಹೌದು
ಅದಕ್ಕ ಆ ಮಹಾಮಂತ್ರ ಊದ್ರಾದ ಗಣಪತಿ ಹೆಂಗ ತಯಾರದ?
ಹೌದಪ್ಪ,
ಕೆಸರಿನ ಮುದ್ದಿ ಮಾಡಿ ತಯಾರು ಮಾಡಿದ್ ಬಿಡು. ಮತ್ತು ಕನ್ನಡದಾಗ ಮಹಾಮಂತ್ರ ಊದದಾಗೆ ಜೀವಕಳೆ ತುಂಬಬೇಕಲ್ಲ ರೀ.
ತುಂಬಬೇಕ.
ಮತ್ತದು ಯಾರ್ದಪ್ಪ ಶಕ್ತಿ? ಶಕ್ತಿ ಮಂತ್ರ ಶಕ್ತಿ ಅಪ್ಪಂದದ.
ಹೌದು,
ಅದನ್ನ ಪರಮಾತ್ಮನ ಮಗನೇ ಅನ್ಬೇಕು ನಾವು. ನೀವು ಪಾರ್ವತಿ ಮಗ ಹೆಂಗಂತ ಹೇಳು ತಂಗಿ, ಹೇಳು ನನಗೆ. ಅದಕ್ಕೆ ಮುಂದಿನ ವಿಷಯ ಬಹಳ ಸೂಕ್ಷ್ಮ ಕೇಳಾಳ.
ಹ್ಯಾಂಗತ್ತ?
ಗಣಪತಿ ಬರ್ತಾನಲ್ರಿ, ಗಣಪತಿ ದೇವರ ಮತ್ತು ಜೋಕುಮಾರನು ಒಬ್ಬ ದೇವರ.
ಹೌದು ಹೌದು,
ಜೋಕುಮಾರ್ಗ ಗಣಪತಿಗೇನು ಏನು ಅವನಿಗೇನು ಜಗಳ ಇತ್ತೇನು?
ಎದ್ದಿಗೆದದೇನು
ಅವ ಬಂದ್ರೆ ಇವನು ಮಾರಿ ಯಾಕೆ ಮುಸ್ತಾರ?
ಇವನು ಮಾರಿ ಯಾಕೆ ಮುಗಿಸ್ತಾರ ಅಂತ ಕೇಳ್ತಾರ ಶಾಣ್ಯರ ಅವ್ರು ಅದನ್ನ.
ಶಾಣಕ್ಕಿ ಶಾಣಕ್ಕಿ ಹಿಂಗ ವಿಷಯ ಕೇಳಬಾರ್ದು ತಂಗಿ.
ಹೌದು,
ಹೌದು.
ಹೆಂಗತ್ತ
ಇಲ್ಲ, ಇದು ಮೇಲು ನೋಟಕ್ಕ ಸರ್ವ ಸಾಮಾನ್ಯರು ಗುರ್ತದ.
ಹೆಂಗತ್ತ?
ಗಣಪತಿ ಕಾರ್ಯ ಏನು, ಗಣಪತಿ ಕೆಲಸ ಮಾಡಿರುವಂಥದ್ದೇನು, ಅವನ ಜಗ ಕೊಂಡಾಡುವಂಥದ್ದೇನು ಗಣಪತಿನ. ಇನ್ನು ಜೋಕುಮಾರಗೂ ಕೊಂಡಾಡಕತ್ತಾರ ಜನ.
ಹೌದು ಹೌದು, ಆಗುದಿಲ್ರಿ.
ಆ ಜೋಕುಮಾರನ ಕಾರ್ಯನೇ ಬ್ಯಾರೆ ಅದ.
ಹಾಂ,
ಹುಟ್ಟದ 7 ದಿವಸಕ್ಕೆ ಏನೆಲ್ಲ ಮಾಡಿ ಅವನ ಮರಣ ಆಗ್ಯದ.
ಹೌದು,
ಮತ್ತ ಅಂಥವನಿಗೆ ಅವನ್ ಜೋಕುಮಾರ್ ಅಂತೇಳಿ ಹೆಸರು ಯಾರು ಇಟ್ಟರ ಜಗದಾಗ?
ಏ ಆಗೋದಿಲ್ರಿ.
ಗಣೇಶ, ಗಣಪತಿ, ಲಂಬೋದರ ಹಿಂಗೆಲ್ಲ ಇಟ್ಟಾರ ವಿಘ್ನೇಶ್ವರ ನಾಮ. ಮತ್ತ ಜೋಕುಮಾರ್ ಅಂತೇಳಿ ಹೆಸರಿಟ್ರ ಯಾರು?
ಯಾರು ಹೆಸರಿಟ್ರ ಅಂತಂಗೆ ಜೋಕುಮಾರ್ ಅಂತೇಳಿ.
ಅಂತ ಕಾರ್ಯ ಮಾಡಿದ್ದ ಯಾರು? ಜೋಕುಮಾರ.
ಹೌದು
ಅದಕ್ಕೆ ಆ ಕೆಟ್ಟ ದೃಷ್ಟಿ ಇಲ್ಲಿ ಬೀಳಬಾರ್ದು ಅನ್ನುವಂಥ ಉದ್ದೇಶಕ್ಕ ಮಾರಿನ ಮುಚ್ಚಿರ್ಬೇಕು, ಏನೆಲ್ಲ ಮಾಡಿರ್ಬೇಕು.
ಹೌದು,
ಇಂಥವೆಲ್ಲ ವಿಷಯ ಇಲ್ಲಿ ಸರದಾಗ ಕೇಳ್ತಾರಂತಂದ ಮೇಲೆ ಎಷ್ಟು ಶಾಣಕ್ಕಿರ್ಬೇಕು ತಂಗಿ ನೀನು.
ತಿಳಿದೋಯ್ತಲ್ಲ.
ಹಾ, ಬಹಳ ಸೂಕ್ಷ್ಮದ ವಿಚಾರ.
ಮತ್ತೆ ಪದ್ದಾಗ ಏನಂದಾರ್ರಿ?
ಪದ್ಯದಾಗ ಹೇಳಿದ್ದಾಳೆ ಹೆಣ್ಮಗಳು, ಅಂದೇವಾಡಿ ಪದ್ಯ ಹಾಡ್ಯಾಳ.
ಹೌದು,
ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನು, ದೈವೇ ದೇವರು ತಾಯಿ ತಂದೆ ಹೌದು.
ದೈವೇ. ಹೌದು,
ಮನೆಯಲ್ಲಿ ದೇವರಿದ್ದು ಮರೆತು ಮರವಿಗೆ ಬಿದ್ದು ಹೊರಗೆ ಹುಡುಕಿದ್ರೆ ಎಲ್ಲಿ ಸಿಗಬಹುದು?
ಇಲ್ಲೇ ಇದೇ ಮನ್ಯಾಗ ನೋಡ್ರಿ ಅತ್ತಾರ ಅವ್ರ.
ಮನೆಯಲ್ಲಿ ದೇವರಿದ್ದು ಮರೆತು ಮರವಿಗೆ ಬಿದ್ದು ಹೊರಗೆ ಹುಡುಕಿದ್ರೆ ಎಲ್ಲಿ ಸಿಗಬಹುದು ಅಂತ ಹೇಳ್ಯಾಳ.
ಹೌದು,
ಅದಕ್ಕೆ ಯಾವ ದೇವರ ಅನ್ನುವಂಥದ್ದು ಇಲ್ಲಿ ಚರ್ಚೆ ಮಾಡಬೇಕಾಗಿದೆ.
ಮಾಡ್ಬೇಕಾಗ್ಯದಲ್ಲ.
ಅದಕ್ಕೆ ಶಾಂತಿಯಿಂದ ತಾವೆಲ್ಲ ಆಲಿಸಬೇಕಾಗಿ ಬೇಡಿಕೊಳ್ತಾ ಇದ್ದೀನಿ.
ಹಾ.
ಏ ಸಭಾಸಬೇಕಾರು ಸುಗುಣ ರೂಪದವರು,
ಏನಾಕ್ಕದ ಈಗ?
ದೈವದಲ್ಲಿ ತಾಯಿ ಇಲ್ಲ ತಂದಿನೇ ಹೌದು. ಹೌದು, ದೈವದಲ್ಲಿ ತಾಯಿ ಇಲ್ಲ ತಂದಿನೇ ಹೌದು. ಅಲ್ಲ, ಮನೆಯನ ದೇವರ್ಯಾವುದು, ಹೊರಗಿನ ದೇವರ್ಯಾವುದು, ನೀ ಹುಡುಕುವ ದೇವರಿನ್ನ ಮತ್ಯಾವುದು? ಹಾ, ನೀ ಹುಡುಕುವ ದೇವರಿನ್ನ ಮತ್ಯಾವುದು? ಸಕಾಮ್ಯ ನಿಷ್ಕಾಮ್ಯ
ಏನಾಕ್ಕದ ಈಗ?
ಭಕ್ತಿ ಎರಡರಲ್ಲಿ,
ಹೌದಪ್ಪ.
ನಿಷ್ಕಾಮ್ಯ ಭಕ್ತಿಗೆ ನಿಜ ದ್ರವ್ಯ. ಹೌದು, ನಿಷ್ಕಾಮ್ಯ ಭಕ್ತಿಗೆ ನಿಜ ದ್ರವ್ಯ. ತಂಗಿ ಸಕಾಮ್ಯ ಭಕ್ತಿಗೆ ಫಲ ಸಿಗ್ತಾದ ಖರೆ, ಅವನ ರೂಪ ಸಿಗುವುದಿಲ್ಲ ದಿವ್ಯ. ಹೌದು, ಅವನ ರೂಪ ಸಿಗುವುದಿಲ್ಲ ದಿವ್ಯ. ಏ ಅನ್ಯೋನ್ಯಕ್ಕಿಂತಲೂ
ಏನಾಕ್ಕದ?
ಅತ್ಯಂತ ಭಾವಕ.
ಹೌದಪ್ಪ, ಭಾವಕ್ಕೆ ಏನಾಕ್ಕದ?
ಇಲ್ಲಿ ಪ್ರಶ್ನೆನೇ ಮಾಡಕತ್ತಾರೆ ಕವಿಗಳು.
ಹೌದಪ್ಪ, ಹೆಂಗತ್ತ?
ದೈವದಲ್ಲಿ ತಾಯಿ ಇಲ್ಲ ತಂದೆ ಹೌದಂತಾರ, ಇನ್ನು ಮನೆಯಲ್ಲಿ ದೇವರದ್ದು ಮರೆತು ಮರುಗಿದ್ದು ಹೊರಗೆ ಹುಡುಕೋದು ಸಿಗ್ಬೋದು ಅಂತೀಯಲ್ಲ, ಮನೆಯನ ದೇವರು ಯಾವುದು ಮತ್ತು ಹೊರಗಿನ ದೇವರು ಯಾವುದು ಅಂತ ಕೇಳ್ತಾರ.
ಹೌದಪ್ಪ, ಹೊಳ್ಳಿ ಕೇಳಕತ್ಯಾರು.
ಹಾ, ಆ ದೇವರು ಅನ್ನುವಂತ ಆ ಪದ ಎಷ್ಟು ಅದ್ಭುತದ ತಂಗಿ. ಮೂರೇ ಅಕ್ಷರ, ಮೂರೇ ಮೂರು ಅಕ್ಷರ ದೇವರು.
ಹೆಂಗತ್ತ? ದೇವಾರು. ಹೌದು, ಮೂರೇ ಅಕ್ಷರದಾಗ.
ಆ ದೇವರು ಎದಕ್ಕಂದಾರ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ಯದ.
ಅದು ಅರ್ಥ ಮಾಡ್ಕೊಬೇಕಂತ ತಿಳಿತದ.
ದೇ ಅಂತಂದ್ರೆ ಏನ್ರಿ? ದೇಹರಹಿತ.
ಹೌದು,
ದೇ ಅಂದ್ರೆ ದೇಹರಹಿತ, ವ ಅಂತಂದ್ರೆ ವರ್ಣರಹಿತ, ರು ಅಂದ್ರೆ ರೂಪರಹಿತ.
ಹೌದಪ್ಪ,
ದೇಹ ವರ್ಣ ರೂಪ ಆ ದೇವನಿಗಿಲ್ಲ.
ಹೌದು,
ಅದಕ್ಕೆ ಮನೆಯಲ್ಲಿ ದೇವರು ಯಾವುದು, ಹೊರಗಿನ ದೇವರು ಯಾವುದು, ನೀ ಹುಡುಕುವ ದೇವರು ಇನ್ನು ಮತ್ತೆ ಯಾವುದು ಅಂತ.
ಹೌದಪ್ಪ, ಒಳ್ಳೇದು ಮಾಡ್ತಾರು.
ಸಕಾಮ್ಯ ನಿಷ್ಕಾಮ್ಯ ಅನ್ನುವಂಥದ್ದು ಈ ಭೇದನ್ನ ನಾವು ತಿಳಿಬೇಕಾಗಿದೆ. ಸಕಮ್ಮೆ ಅನ್ನುವಂಥ ಭಕ್ತಿ ಮಾಡಿದ್ರ ಭಕ್ತಿಯಲ್ಲಿ ನವವಿಧ ಭಕ್ತಿಗಳಿದ್ದಾವ,
ಹೌದಪ್ಪ.
9 ವಿಧದ ಭಕ್ತಿಗಳು.
ಒಂಬತ್ತು ಯಾವತ್ರಿ?
ಸಕಾಮ್ಯ ಭಕ್ತಿ, ನಿಷ್ಕಾಮ್ಯ ಭಕ್ತಿ ಎರಡನ್ನೇ ಇಲ್ಲಿ ಈ ಚರ್ಚೆ ಮಾಡಿದ್ದಾರೆ ಕವಿಗಳು.
ಹೌದು.
ಸಕಾಮ್ಯ ಭಕ್ತಿಗೆ ಫಲ ಸಿಗ್ತದ ಖರೆ, ಅವನ ರೂಪ ದಿವ್ಯವಾದಂಥ ರೂಪ ತೋರುವುದಿಲ್ಲ.
ಹೌದು.
ನಿಷ್ಕಾಮ ಭಕ್ತಿಗೆ ನಿಜ ದ್ರವ್ಯ ಅದದು, ಯಾಕಂದ್ರೆ ಅಂತ ದ್ರವ್ಯ ಧನ ಗಳಿಸಬೇಕು ಎಂಥದ್ದು ಈ ಜನರಿಗೆ ಕಾಣಿಸದಂಥದ್ದು ಅಂತಂದಾರಲ್ಲ, ಅದಕ್ಕಾಗಿ ಹೇಳ್ಯಾರ ಅವರು.
ಹೌದಪ್ಪ ಅಂದಾರಲ್ಲ, ಹೇಳ್ರಲ್ಲ.
ಸಕಾಮ್ಯ ಭಕ್ತಿಗೆ ಫಲ ಸಿಗ್ತಾದ ಖರೆ, ಅವನ ರೂಪ ಸಿಗುವುದಿಲ್ಲ ದಿವ್ಯ.
ಅರೆ
ಅನ್ಯೋನ್ಯಕ್ಕಿಂತಲೂ ಅತ್ಯಂತ ಭಾವಕ
ಏನಕ್ಕದೀಗ
ಒಲಿತಾನ ಶಿವ ಮೆಚ್ಚಿ ಕರ್ತವ್ಯ. ಹವದು ಒಲಿತಾನ ಶಿವ ಮೆಚ್ಚಿ ಕರ್ತವ್ಯ. ನಾನು ನೀನು ಎನ್ನುವ ಭಾವ ನಾಶಕ್ಕಾಗಿ ಕವಿಗಳು ರಚಿಸ್ಯಾರ ಈ ಕಾವ್ಯ. ಆರು ನಾನೆಂದು ವಿಚಾರ ಮಾಡುವುದಕ್ಕ ಗುರು ಬೇಕ, ಹವದು ಗುರು ಬೇಕ. ಗುರು ಪಾದಕ್ಕ ಶಿರಭಾಗ ಬೇಕ, ಶಿರಭಾಗ ಬೇಕ. ಗುರು ಪಾದಕ್ಕ ಶಿರಭಾಗ ಬೇಕ, ಶಿರಭಾಗ ಬೇಕ. ವಾದಿನಲ್ಲಿ ಮೂರು ಭೇದ ಶುದ್ಧವಾದ ಮಾಡಬೇಕ, ಹವದು ಮಾಡಬೇಕ. ನಮ್ರತ ಭಾವ ಇಡಬೇಕ, ಭಾವ ಇಡಬೇಕ. ಆ ನಮ್ರತ ಭಾವ ಇಡಬೇಕ, ಭಾವ ಇಡಬೇಕ. ಹೋ ಏ ತನ್ನಂತೆ ಪರಾರೆಂದು
ಏನ್ ಮಾಡ್ಬೇಕಂದ್ರಿ ಈಗ?
ವಾದಿನಲ್ಲಿ ಸಹಿತ ಮೂರು ಭೇದ ಇದ್ದವಂತ.
ಹೌದಪ್ಪ ಅಂದಾರಲ್ಲ.
ವಾದಿನಲ್ಲಿ ಮೂರು ಭೇದ ಅದಾವ. ಶುದ್ಧವಾದ ವಾದ ಮಾಡಬೇಕು ಅಂತ,
ಹೌದು.
ಶುದ್ಧವಾದ ಮತ್ತು ಜಲ್ಪವಾದ, ಇತ್ತಂಡವಾದ ಅಂಥೇಳಿ ಮೂರು ವಾದಿನ ಭೇದ ಅದಾವ.
ಅದಾವಲ್ಲ.
ಯಾವ ಅದು ಮಾಡತ್ತಾರೆ?
ಇವರು ಜಲ್ಪವಾದ, ಇದು ಕಾರ್ಯಕ್ರಮ ಹಾಡಿಕೆ ನಡೆದು ಜಲ್ಪವಾದ ನಡೀತದ.
ಹೌದು.
ಜಲ್ಪವಾದ ಅಂದ್ರೆ ಹೆಂಗ? ಬರೇ ನನ್ನ ತೋಳಿಗೆ ಜಯ ಆಗಲಿ, ನನ್ನ ಹೊರತು ಯಾರು ಜಯಿಸಬಾರ್ದು.
ಹಾ, ನನ್ನ ಹೊರತು ಯಾರು? ಹೌದು.
ಹಂಗ ಜಲ್ಪವಾದ ಅದ ಲಕ್ಷಣ ಇದು.
ಬೇಡಿದವ್ರಿಗೆ ಬೇಡಿದ್ ಕೊಡ್ತಾನ ಅಂದಾಗ ಅವ್ರೇನ್ ಹೇಳ್ತಾರೆ? ನಾ ಸುಮ್ ಕುಂತಿರ್ತೀನಿ, ಕೊಡುವನು ದೇವ್ರ ಹ್ಯಾಂಗ ಕೊಡ್ತಾನ?
ಕೊಡ್ತಾನ್ರಿ, ಸಾವು ಕೊಡ್ತಾನ.
ಸುಮ್ಮ ಕೂತ್ರು ಕೊಡ್ತಾನ. ಇದು ಮಾನವ ಜನ್ಮ ಯಾಕೆ ಕೊಟ್ಟಾನ ತಂಗಿ?
ಯಾಕತ್ರಿ?
ಈ ಮನುಷ್ಯ ಜನ್ಮಕ್ಕ ಏನು ವಿಶೇಷವಾದಂತ ಗುಣ ಇಟ್ಟನಂದ್ರ ಅರಿಯುವಂಥದ್ದದ, ಇದು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನುವಂಥದ್ದು ಇದು ತಿಳಿಯುವಂಥ ಶಕ್ತಿ ಇದರಲ್ಲಿ ಇಟ್ಟಾನ ಪರಮಾತ್ಮ.
ಹಾ.
ಹೌದ್.
ಅದಕ್ಕೆ ಮನುಷ್ಯ ಜನ್ಮ ಬಹಳ ಶ್ರೇಷ್ಠವಾದದ್ದು ಅಂದಾರ.
ಏನೇ ಆಗು, ನೀ ಮೊದಲು ಮಾನವನಾಗು.
ಹಾ, ಅಂದಿಲ್ಲೇನು?
ಹೌದು.
ಏನಾದರೂ ಆಗು ಮೊದಲು ಮಾನವನಾಗು, ಓದಿ ಬ್ರಾಹ್ಮಣನಾಗು, ಕಾದು ಕ್ಷತ್ರಿಯನಾಗು, ಶ್ರಮಿಕ ವಣಿಕನೇ ಆಗು, ದುಡಿದು ಗಳಿಸಿ ಏನಾದರೂ ಆಗು ನಿನ್ನೊಲವಿನಂತಾಗು, ಮೊದಲು ಮಾನವನಾಗು, ಮೊದಲು ಮಾನವನಾಗು.
ಹೌದ್. ಅವ್ರ ಅಂತಾರ, ನಾ ಮನುಷ್ಯರಿ ಅಲ್ಲ.